ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆ ನಡೆಯಿತು.
ಇವಾಗ ಮಾತಾಡೋದು ಸರಿ.
ಆನೇಕಲ್ ತಾಲೂಕಿನ ತೆಲಗರಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಇಂದು ಸಂಘದ ಅಧ್ಯಕ್ಷರಾದ ಟಿ ಕರಿಯಲ್ಲಪ್ಪನವರ ಅಧ್ಯಕ್ಷತೆಯಲ್ಲಿ ವಾರ್ಷಿಕ ಸಭೆ ನಡೆಯಿತು. ಇನ್ನು ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸಂಘದ ಕಾರ್ಯದರ್ಶಿ ಎಂ ಶ್ರೀನಿವಾಸ್ ವಾರ್ಷಿಕ ಜಮಾ ಖರ್ಚುಗಳನ್ನು ಮಂಡಿಸಿದರು. ಈ ವರ್ಷದ ವಿಶೇಷವಾಗಿ ತೆಲಗರಹಳ್ಳಿ ಗ್ರಾಮದಲ್ಲಿ ಯಾವುದೇ ಜಾತಿಯವರಾದರೂ ಸರಿ ಮೃತರಾದರೆ ಅಂತ್ಯ ಸಂಸ್ಕಾರಕ್ಕೆ ಉಚಿತವಾಗಿ ಚಟ್ಟವನ್ನು ಸಿದ್ಧಪಡಿಸುವವರಿಗೆ ಸನ್ಮಾನ ಮಾಡಿದ ಆಡಳಿತ ಮಂಡಳಿ. ಸಂಘದಲ್ಲಿ ಮಾರಾಟ ಮಾಡುವ ಪಶು ಆಹಾರಕ್ಕೆ ರಿಯಾಯಿತಿ ಕೊಡಬೇಕು ಎಂದು ಸದಸ್ಯರು ಕೇಳಿದಾಗ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ್ ಅವರು ಸಂಘದಲ್ಲಿ ಮಾರಾಟ ಮಾಡುತ್ತಿರುವ ಪಶು ಆಹಾರಕ್ಕೆ ಲಾಭವಿಲ್ಲದೆ ಮಾರಾಟ ಮಾಡುತ್ತಿರುವುದಾಗಿ ಸಭೆಗೆ ತಿಳಿಸಿದರು. ಮುಂದಿನ ಮಾಸಿಕ ಸಭೆಯಲ್ಲಿ ಇದೇ ವಿಚಾರವನ್ನ ಚರ್ಚಿಸಿ ತೀರ್ಮಾನ ಮಾಡುವುದಾಗಿ ತಿಳಿಸಿದರು. ಉಚಿತವಾಗಿ ಅಂತ್ಯ ಸಂಸ್ಕಾರಕ್ಕೆ ಚಟ್ಟವನ್ನ ಸಿದ್ಧಪಡಿಸುವ ರಮೇಶ್, ಯಲ್ಲಪ್ಪ, ಲಕ್ಷ್ಮಣ್, ನಾಗರಾಜ, ಶಿವಕುಮಾರ್ ಇವರಿಗೆ ವಿಶೇಷವಾಗಿ ಸಂಘದಿಂದ ಸನ್ಮಾನ ಮಾಡಿ ಗೌರವಿಸಿದರು. ಇನ್ನು ಕಾರ್ಯದರ್ಶಿ ಶ್ರೀನಿವಾಸ್ ಮಾತನಾಡಿ, ಪಂಚಾಯಿತಿ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳು ಯಾರಾದರೂ ಈ ರೀತಿ ಸೇವೆ ಸಲ್ಲಿಸುವವರನ್ನ ಗುರುತಿಸಿ ಗೌರವಿಸಿದರೆ ಪ್ರತಿ ಗ್ರಾಮಗಳಲ್ಲಿ ಸಮಾಜ ಸೇವೆ ಸಲ್ಲಿಸುವವರು ಮುಂದೆ ಬರ್ತಾರೆ ಅಂತ ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ತೆಲಗರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಟಿ ಕರಿಯಲ್ಲಪ್ಪ, ಉಪಾಧ್ಯಕ್ಷ ಪಿ ಗಿರೀಶ್, ಕಾರ್ಯದರ್ಶಿ ಎಂ ಶ್ರೀನಿವಾಸ್, ಆಡಳಿತ ಮಂಡಳಿ ಸದಸ್ಯರಾದ N Chandrappa, Shivashankar, Y Manjunatha, Mahadevamma, Manjula, K Lakshmana, Mitlappa, Muniraja, ಇನ್ನು ಗ್ರಾಮದ ಹಿರಿಯರಾದ ಚಿಕ್ಕಣ್ಣ, ಕಾಕಣ್ಣ, ಶ್ರೀನಿವಾಸ್ ಹಾಗೂ ಗ್ರಾಮಸ್ಥರು ಮತ್ತು ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು.
ಸೂಪರ್ವೈಸರ್ ಆದಂಥ ಕೆ ಪ್ರಕಾಶ್ ಅವ್ರಿಗೂ ಸಹ ಸ್ವಾಗತ ಕೋರ್ತೀನಿ. ಅದನ್ನು ಓದಿ ರೆಕಾರ್ಡ್ ಮಾಡುವುದು. ಅದೇನು ಈ ಮೀಟಿಂಗ್ ನೋಟಿಸ್ ಓದಿದ್ದೀವಿ, ಅದರಲ್ಲೇನು ತಪ್ಪಿದೆಯಾ ಏನು ಅಂತ ಓದಿ ತಮಗೆ ಸಭೆಗೆ ತಿಳಿಸೋದು.
ಪೂಜೆ ದಸರಾಗೆ ತಾನೇ ಮಾಡೋದು.
ಅಲ್ಲ, ಕೆಲವೊಂದು ಟೈಮ್ ಫಸ್ಟ್ ಫಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದು ನಾನು ನೋಡ್ಬಿಟ್ಟು ಒಂದನೇ ತಾರೀಕಲ್ವಾ?
ಅಂದ್ರೆ ಒಂದನೇ ತಾರೀಕು ಒಳಗೆ ಹಾಕ್ಬಿಡು ಸೀನಣ್ಣ. ನಿನ್ ಕೆಲಸ ನಮ್ಗ ಗೊತ್ತು, ನಿನ್ ನಿನ್ ಕೆಲಸ ನಮ್ಗೆ ಗೊತ್ತು.
ಹಾಂ, ಹೇಳಿ, ಹೇಳಕ್ಕಾಗಲ್ಲ.
ಮತ್ತೆ ಕೇಳ್ತಾ ಇದೀಯಾ? ತಿರ್ಗಾ ಹೇಳ್ತಾ ಇದೀಯಲ್ಲ.
ಎಲ್ಲ ರೆಡಿನ ಸಭೆಗೆ ತಿಳಿಸ್ತೀವಿ. ಅಂದಾಜು ಇದು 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 ಇಷ್ಟೇ ಆಗ್ತೈತೆ ಅಂತೇನಿಲ್ಲ. ವೇತನಗಳು ಬಿಟ್ಟರೆ ಇನ್ನೆಲ್ಲ ಖರ್ಚುಗಳು ಕಡಿಮೆ ಆಗ್ತೈತೆ. ವೇತನ ಮಾತ್ರ ಅಷ್ಟೇ ಇರ್ತೈತೆ, ಸಾಮಾನ್ಯವಾಗಿ ಜಾಸ್ತಿ ಆಗ್ತೈತೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಸಿಬ್ಬಂದಿಗಳ ವೇತನ ಬಾಬ್ತು ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಂದಾಜು ಮಾಡಿದ್ದೀವಿ. ಸಿಬ್ಬಂದಿಗಳ ಭವಿಷ್ಯ ನಿಧಿ ಬಾಬ್ತು ಅಂದರೆ ಪಿ ಎಫ್ದು ಮೂವತ್ತೆಂಟು ಸಾವಿರ ರೂಪಾಯಿ ಬ್ಯಾಂಕ್ ಕಟ್ಟಬೇಕು ಅಂತ ಅಂದಾಜು ಮಾಡಿದ್ದೀವಿ. ಸಿ ವಿದ್ಯುತ್ ಬಿಲ್ ಬಾಬ್ತು ಒಂಬತ್ತು ಸಾವಿರ ರೂಪಾಯಿ ಬರ್ಬೋದು ಅಂತ ಹೋದ ಸಲ ಎಂಟು ಸಾವಿರ ಚಿಲ್ಲರೆ ಆಗಿತ್ತು, ಈ ಒಂಬತ್ತು ಬರ್ಬೋದು ಜಾಸ್ತಿ ಅಂತ. ಮುದ್ರಣ ಬಾಬ್ತು ಮೂರು ಸಾವಿರ ರೂಪಾಯಿ ಅಂದಾಜು ಮಾಡಿದ್ದೀವಿ. ಸಹಕಾರ ಶಿಕ್ಷ ಪ್ರಚಾರ ಬಾಬ್ತು ನಾಲ್ಕು ಸಾವಿರ ರೂಪಾಯಿ, ಸ್ಟೇಷನರಿ ಬಾಬ್ತು ಎರಡು ಸಾವಿರ ರೂಪಾಯಿ, ಸೀಲಿಂಗ್ ವೆಚ್ಚದ ಬಾಬ್ತು ಎಂಟು ಸಾವಿರ ರೂಪಾಯಿ, ಪರೀಕ್ಷೆ ವೆಚ್ಚದ ಬಾಬ್ತು ಮೂರು ಸಾವಿರ ರೂಪಾಯಿ, ಪ್ರಯಾಣ ಬಾಬ್ತ ಪ್ರಯಾಣ ವೆಚ್ಚದ ಬಾಬ್ತು ನಾಲ್ಕು ಸಾವಿರ ರೂಪಾಯಿ, ಅಂಚೆ ವೆಚ್ಚದ ಬಾಬ್ತು ಎರಡು ಸಾವಿರ ರೂಪಾಯಿ, ಪೀಠೋಪಕರಣ ಬಾಬ್ತು ಹತ್ತು ಸಾವಿರ ರೂಪಾಯಿ, ಇತರೆ ವೆಚ್ಚಗಳ ಬಾಬ್ತು ಆರು ಸಾವಿರ ರೂಪಾಯಿ. ಒಟ್ಟು ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಬೇಕು ಈ ವರ್ಷದಲ್ಲಿ ಅಂತ ಅಂದಾಜು ಮಾಡಿದ್ದೀವಿ. ಇದು ಕಮ್ಮಿ ಕಮ್ಮಿ ಆಗ್ತಿತ್ತು, ಹೋದ ಸತಿ ಕಮ್ಮಿ ಆಗಿತ್ತು, ಈ ಸತಿ ಕಮ್ಮಿ ಆಗ್ತಿತ್ತೆ. ಆದರೂ ಅಂದಾಜು ನಾವು ಮಾಡ್ಕೊಂಡಿರ್ಬೇಕಾಗ್ತೈತೆ. ಈ ಥರ ನಾವು ಮಾಡಿದ್ದೀವಿ. ಇದರಲ್ಲಿ ಕಮ್ಮಿ ಜಾಸ್ತಿ ಮಾಡೋಂಗಿದ್ರೆ ಯಾರಿಗಾರು ಇದಿತ್ತರೆ ಹೇಳ್ಬೋದು.
ಅದು ಬೇಕಾದ್ರೆ ಮಾಡ್ಕೊಳ್ಳೋಣ. ಸಭೆಯ ತೀರ್ಮಾನ ಅಂತಿಮ. ಇದು ಏನದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ ಲೆಕ್ಕಪರಿಶೋಧಕರು ನೇಮಕ ಮಾಡ್ಕೊಳ್ಳೋದು. ಅದೇನು ಏನು ನಮ್ಮ ಪ್ಯಾನಲ್ ಯಾರು ಇರ್ತಾರೆ ಅದು ನೋಡಿಕೊಂಡು ನಮಗೇನು ಕ್ಲೀನಾಗಿ ಮಾಡಿಕೊಡ್ತಾರೆ ಅವ್ರ ಹತ್ರ ಮಾಡಿಸ್ಕೊಳ್ಳೋದು ಅಷ್ಟೇ. ಅದು ನಮ್ಮ ಪ್ಯಾನಲ್ ಇವಾಗ ಗೊತ್ತಾಗಲ್ಲ, ಪ್ಯಾನಲ್ ಇಷ್ಟು ಬರ್ತಾರೆ ಯಾರು ಇರ್ತಾರೆ ಅವ್ರನ್ನ ಮಾಡೋದು, ಅದು ಮಾಡ್ಕೋತೀವಿ ಅದು. ಆಮೇಲೆ ಒಂಬತ್ತನೇ ವಿಷಯ ಸನ್ಮಾನ ಕಾರ್ಯಕ್ರಮ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಆಡಳಿತ ಮಂಡಳಿಯಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಎಂಟನೇ ತಿಂಗಳ ನಡಿ ಸಭೆ ನಡೀತಲ್ಲ, ಆ ಸಭೆಯಲ್ಲಿ ನಾವು ಚರ್ಚೆ ಮಾಡಿ ಏನು ನಮ್ಮ ಸಂಘದಲ್ಲಿ ನಮ್ಮ ಗ್ರಾಮದಲ್ಲಿ ಯಾರೇ ಸತ್ರು ಅವ್ರಿಗೆ ಯಾರೇ ಸತ್ರು ವಿಷಯ ತಿಳಿಸಿದ್ರೆ ಯಾರೋ ಯಲ್ಲಪ್ಪ ಅವರು, ರಮೇಶ್ ಅವರು, ಲಕ್ಷ್ಮಣ ಅವರು, ಮತ್ತು ನಾಗರಾಜು, ಶಿವ ಶಿವ ಶಿವಕುಮಾರ್ ಇವ್ರಿಗೆ ವಿಷಯ ತಿಳಿತು ಅಂದರೆ ಪಾಪ ಅವ್ರೂ ಅವರೇನು ಗೌರ್ಮೆಂಟ್ ಕೆಲಸದಲ್ಲಿಲ್ಲ, ಅವರೆಲ್ಲ ಕೂಲಿ ಕಾರ್ಮಿಕರು, ಎಲ್ಲೇ ಕೆಲಸ ಮಾಡ್ತಾಯಿದ್ರು ಆ ಕೆಲಸ ಬಿಟ್ಬಿಟ್ಟು ಆ ಅವತ್ತು ಕೆಲಸ ಬಿಟ್ಬಿಟ್ಟು ಪೂರ್ತಿ ಅವತ್ತಿದ್ದು ಹೋಗಿ ಆ ನೀಲಗಿರಿ ನಮ್ಮ ಇದು ಅದು ಕೆರೆಯಲ್ಲಿ ಹೋಗಿ ಬೊಂಬು ಹೊಡ್ಕೊಂಡು ಬಂದು ಇಲ್ಲಿ ಬಂದು ಅದನ್ನ ಕ್ಲೀನಾಗಿ ಕಟ್ ಮಾಡಿ ಆ ಶೃಂಗಾರ ಮಾಡೋ ತನಕ ಇದ್ದು ಆ ನಂತರ ಅವ್ರು ಹೋಗ್ತಾರೆ. ಅದು ಶಾ ಶ್ಲಾಘನೀಯ. ಯಾವ ಊರಲ್ಲಿ ಎಲ್ಲ ಊರಲ್ಲಿ ಈ ಥರ ಇರೋಲ್ಲ. ಇದೊಂದು ವಿಶಿಷ್ಟ ಕಾರ್ಯಕ್ರಮ. ಇದಕ್ಕೆ ಯಾಕೆ ನಾವು ಒಂದು ಇದು ಮಾಡಬಾರ್ದು, ಒಂದು ಸನ್ಮಾನ ಮಾಡಬಾರ್ದು ಅಂತ ಒಂದು ಅಂದಾಜು ಮಾಡಿದ್ವಿ. ಅದು ಎಲ್ಲರೂ ಸೇರಿ ತುಂಬ ನಮ್ಮ ಆಡಳಿತ ಮಂಡಳಿಯವರು ಎಲ್ಲ ಹೌದು ಮಾಡ್ಬೋದು, ತುಂಬ ಒಳ್ಳೆಯ ಕೆಲಸ ಇದೆ ಅಂತ ಅವ್ರನ್ನೆಲ್ಲ ಹೇಳಿದ್ರು. ಅದರಿಂದ ಅವ್ರಿಗೂ ನಾವು ಇವತ್ತು ಸಭೆಗೆ ಆಹ್ವಾನ ಕೊಟ್ಟಿದ್ದೀವಿ, ಖಂಡಿತ ಬರಲೇಬೇಕು ಅಂತ ಬಂದಿದ್ದಾರೆ ಅವರು. ಇವತ್ತು ಅವ್ರಿಗೆ ಈ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ದಯವಿಟ್ಟು ಬರಬೇಕು ವೇದಿಕೆ ಮೇಲೆ. ಮತ್ತೆ ಯಾರು ಮಾತಾಡ್ಬೋದು, ನಾಲ್ಕು ಜನ ನಾಲ್ಕು ಮಾತಾಡ್ಬೋದು ಯಾರಾದ್ರು. ಹಾಂ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ಇಷ್ಟೊತ್ತು ನಡೀತು. ಈ ಸಭೆಗೆ ಬಂದು ಅಧ್ಯಕ್ಷ ವಹಿಸಿದಂಥ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ಟಿ ಕರಿಯಪ್ಪನವರಿಗೆ ನಮ್ಮ ಸಂಘದ ಪರವಾಗಿ ಈ ಪುಷ್ಪಮಾಲೆಯನ್ನು ಮಾಡ್ತೀವಿ. ಈ ಸಾಮಾನ್ಯ ಸಭೆಗೆ ಆಗಮಿಸಿ ನಮ್ಮ ಎರಡು ಮಾತುಗಳನ್ನ ಆಡಿದಂಥ ಸಂಘದ ಉಪಾಧ್ಯಕ್ಷರಾದ ಗಿರೀಶ್ ಅವರಿಗೆ ನಮ್ಮ ಸಂಘದ ಪರವಾಗಿ ಪುಷ್ಪಮಾಲೆ. ನಮ್ಮ ಸಂಘದ.
ಏನು ಈ ದಿನ ನಮ್ಮ ತೆಲಗರಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ನಡೀತು. ಸುಮಾರು ಹಾಲು ಉತ್ಪಾದಕರು ಬಂದು ಸಭೆಗೆ ಸೇರಿದರು ಹಾಗೂ ಅವರ ಏನು ಅನಿಸಿಕೆಗಳಿತ್ತು, ಅವರು ಬೇಡಿಕೆಗಳಿತ್ತು, ಅದೆಲ್ಲ ಸಭೆಯಲ್ಲಿ ತಿಳಿಸಿದ್ದಾರೆ. ನಾವು ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ, ಮುಂದಿನ ದಿನಗಳಲ್ಲಿ ನಮ್ಮ ಆಡಳಿತ ಮಂಡಳಿಯಲ್ಲಿ ಕೆಲವೊಂದು ತೀರ್ಮಾನಗಳನ್ನ ತಗೋತೀವಿ ಅಂತ ಹೇಳಿದ್ದೀವಿ. ಹಾಗೆ ನಮ್ಮ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲ ನಮ್ಮ ಸಂಘದಲ್ಲಿ ಒಟ್ಟು ನಾವು ಎಪ್ಪತ್ತ ಮೂರು ಲಕ್ಷದ ಹಾಲನ್ನ ನಾವು ಖರೀದಿ ಮಾಡಿದ್ದೀವಿ ಸದಸ್ಯರಿಂದ. ಒಟ್ಟು ಎಂಟು ಲಕ್ಷ ಚಿಲ್ಲರೆ ಲಾಭ ಬಂದಿದೆ, ನಿವ್ವಳ ವ್ಯಾಪಾರ ಲಾಭ ಬಂದಿದೆ. ಹಾಗೆ ಮೂರು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರದ ರೂಪಾಯಿಗಳು ನಿವ್ವಳ ಲಾಭ ಬಂದಿದೆ. ಹಾಗೆ ಈ ಸರಿ ಲಾಭ ವಿಲೇವಾರಿ ಮಾಡಿದ್ದೇವೆ, ದಸರಾಗೆ ಬೋನಸ್ ಕೊಡ್ತೀವಿ ಅಂತ ಗೋಷ್ಠಿಯನ್ನು ಮಾಡಿದ್ದೀವಿ ಸಭೆಯಲ್ಲಿ. ಹಾಗೆ ಇವತ್ತು ಏನು ಇನ್ನೊಂದು ಮುಖ್ಯ ವಿಷಯ ಏನಂತಂದರೆ, ಇವತ್ತು ನಮ್ಮ ಸಂಘದಲ್ಲಿ ನಮ್ಮ ಗ್ರಾಮದ ಒಂದು ಐದು ಜನ ಏನು ಇಲ್ಲಿ ಸಮಾಜ ಸೇವೆ ಮಾಡ್ತಾಯಿದ್ರು ಅದನ್ನ ಗುರುತಿಸ್ಬಿಟ್ಟು ನಮ್ಮ ಆಡಳಿತ ಮಂಡಳಿ ಸಭೆಯಲ್ಲಿ ನಿರ್ಧಾರ ಮಾಡಿದ್ವಿ. ಅದರಂತೆ ಅವ್ರ ಕಾರ್ಯ ಏನು ಅಂತಂದರೆ, ನಮ್ಮ ಗ್ರಾಮದಲ್ಲಿ ಯಾರೇ ಮರಣ ಹೊಂದ್ರೂ ಆ ಅಂತಿಮ ಏನು ಕಾರ್ಯಗಳಿರುತ್ತೆ ಇದೆಯಲ್ಲ, ಅದಕ್ಕೆ ಬೇಕಾಗುವ ಪರಿಕರಗಳನ್ನ ಅವರೇ ಖುದ್ದಾಗಿ ಬಂದು ಅವರೇ ಒಬ್ಬ ಏನು ಎಲ್ಲ ರೆಡಿ ಮಾಡಿಕೊಟ್ಟು ಶೃಂಗಾರ ಮಾಡಿಕೊಟ್ಟು ಹೋಗ್ತಾರೆ. ಯಾವುದೇ ಒಂದು ರೂಪಾಯಿ ಸಾ ಒಂದು ರೂಪಾಯಿ ದುಡ್ಡು ತೊಗೊಳ್ಳಲ್ಲ. ಅವರು ಎಲ್ಲರೂ ಕೂಲಿ ಕಾರ್ಮಿಕರು. ಅವರು ಅವರು ಏನು ಬೇರೆ ಕೆಲಸ ಬರೀ ಕ ಅವ್ರ ಖುಷಿ ಕೂಲಿ ಕಾರ್ಮಿಕರು. ಆ ಆ ದಿವಸ ಏನು ಕೆಲಸ ಮಾಡಿದಿರ ಅವರು ಇದೇ ಕೆಲಸ ನಿಂತ್ಕೊಂಡು ಮಳೆ ಆಗಲಿ ನಿಂತ್ಕೊಂಡಾಗಲಿ ಅವರು ಆ ಕೆಲಸ ಮಾಡಿಕೊಡ್ತಾರೆ. ಅದು ತುಂಬ ಶ್ಲಾಘನೀಯ. ತುಂಬ ಇದನ್ನ ಹೇಳಬೇಕು ಅಂದರೆ ಪಂಚಾಯತಿ ಮಟ್ಟದಲ್ಲಾಗಲಿ ತಾಲೂಕು ಮಟ್ಟದಲ್ಲಿ ಗುರುತಿಸ್ಬೇಕು. ಅದರಿಂದ ಫಸ್ಟ್ ನಾವು ಗ್ರಾಮದಲ್ಲಿ ಗುರುತಿಸಿದ್ದೀವಿ, ನಾವು ಸಂಘದಿಂದ ಗುರುತಿಸಿದ್ದೀವಿ. ನಮ್ಮ ಬೇಡಿಕೆ ಏನಂತಂದರೆ ಮುಂದಿನ ದಿನಗಳಲ್ಲಿ ಇದನ್ನ ಇದು ಪ್ರಚಾರಕ್ಕೆ ಬರಬೇಕು. ಈ ಪ್ರಚಾರಕ್ಕೆ ಬಂದು ಅವ್ರಿಗೆ ಆ ಒಂದು ಇದು ಸಿಗಬೇಕು ಅಂತ ನಾವು ಮನವಿ ಮಾಡ್ಕೊತೀವಿ. ಪಂಚಾಯತಿ ಆಗ್ಬಾರ್ದು ಅಥವಾ ಜಿಲ್ಲಾ ಪಂಚಾಯತಿ ಅವ್ರನ್ನ ಮನವಿ ಮಾಡ್ಕೋತೀವಿ. ನಮಗೆ ಇವ ಈ ಸಂಘದಿಂದ ಅವ್ರಿಗೇನು ಸನ್ಮಾನ ಮಾಡಿದ್ವಿ, ನಮಗೆ ತುಂಬ ಗೌರವ ಇದೆ ನಮ್ಮ ಸಂಘಕ್ಕೆ. ನಮ್ಮ ಗೌರವ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಎಲ್ಲರೂ ಇದಕ್ಕೆ ಒಕ್ಕೊರಲಾಗೆ ಎಲ್ಲ ಮಾಡಬೇಕು ಅಂದ್ಬಿಟ್ಟು ಗೌರವ ಅವ್ರು ಕೊಡಬೇಕು, ಅವ್ರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಎಲ್ಲ ಕೇಳಿಕೊಂಡ್ರು. ಎಲ್ಲ ಅದ್ರ ಥರ ಮಾಡಿದ್ದೀವಿ ಇವತ್ತು.
ನಮಸ್ಕಾರ. ಇವತ್ತಿನ ದಿನ ಏನು ನಮ್ಮ ತೆಲಗರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಭೆ ಏನಿತ್ತು, ಅದರಲ್ಲಿ ಇವತ್ತಿನ ಮುಖ್ಯವಾದ ವಿಷಯ ಏನಂದರೆ, ನಮ್ಮ ನಮ್ಮ ಗ್ರಾಮದಲ್ಲೇ ಆದಂಥ ನಮ್ಮ ಗ್ರಾಮದವರೇ ಆದಂಥ ನಮ್ಮ ಗ್ರಾಮದಲ್ಲಿ ಯಾರೇ ಮರಣ ಹೊಂದಿದ್ರು, ಯಾರೇ ಇದಾದ್ರೂ ಅವ್ರಿಗೆ ಅಂತಿಮ ಸಂಸ್ಕಾರದ ರಥಯಾತ್ರೆಯನ್ನು ಖುದ್ದಾಗಿ ಅವರೇ ಬಂದು, ಅವ್ರಿಗೆ ವಿಷಯ ತಿಳಿದಿದ್ದ ತಕ್ಷಣ ಅವರಾಗಿ ಅವರೇ ಬಂದು ಒಂದು ರೂಪಾಯಿ ಏನೋ ದುಡ್ಡು ತಗೊಳ್ದಿರ ಅವರು ಮನಸ್ಫೂರ್ತಿಯಾಗಿ ಅಂತಿಮ ಯಾತ್ರೆಯ ರಥ ರಥಯಾತ್ರೆಯನ್ನು ಅವರೇ ಸಿದ್ಧಪಡಿಸಿ, ಅವರೇ ಬೊಂಬೆಲ್ಲ ಹೊಡ್ಕೊಂಬಂದು ಅವರೇ ಎಲ್ಲ ಇದು ಮಾಡಿ ರೆಡಿ ಮಾಡಿ ಅವರು ಏನು ರಥಯಾತ್ರೆನ ರೆಡಿ ಮಾಡಿ ಕೊಟ್ಟು ಅವ್ರ ಪಾಡ್ಗೆ ಅವ್ರು ಹೋಗ್ತಾಯಿದ್ರು. ಅವ್ರಿಗೆ ಇವತ್ತಿನ ದಿನ ನಮ್ಮ ಗ್ರಾಮದಲ್ಲಿ ಗುರುತಿಸಿ, ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಗುರುತಿಸಿ ಅವರನ್ನು ಸನ್ಮಾನ ಮಾಡಿರೋದಕ್ಕೆ ನಮ್ಮ ಆಡಳಿತ ಮಂಡಳಿ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.